ಜೀವನ ಸಂಗಾತಿ ಅಧ್ಯಾಯ ಅರವತ್ತೆಂಟು. ಮಾರನೇ ದಿನ ಬೆಳಗ್ಗೆ ಮಾಸ್ಟರ್ ಪ್ಲ್ಯಾನ್ ಮಾಡಿದ ಅನಘ ತನ್ನ ತಂದೆಯ ಬಿಸ್ನೆಸ್ನ ಪ್ರಪೋಸಲ್ ಒಂದನ್ನು ತಗೊಂಡು ಅಲೋಕ್ನ ಕಂಪ್ನಿಗೆ ಬಂದ್ಲು. ಅವಳು ಇದಕ್ಕೂ ಮೊದಲು ಅಲೋಕ್ನ ಮನೆಗೆ ಹೋಗಿ ಅವಳ ತಾಯಿಯ ಹತ್ರ ಮೊದಲೇ ಎಲ್ಲವನ್ನ ತಿಳ್ಕೊಂಡು ಅಲೋಕ್ ಮತ್ತು ಆರುಷಿಯನ್ನ ಬೇರೆ ಮಾಡೋ ಉದ್ದೇಶದಿಂದಲೇ ಇಲ್ಲಿಗೆ ಬಂದಿದ್ದಾಳೆ ಅನ್ನೋ ಸಣ್ಣ ಸುಳಿವು ಇಲ್ಲದೇ ಇದ್ದ ಅಲೋಕ್ ಅನಘಾಳನ್ನ ನೋಡ್ದೋನೆ ತುಂಬ ಖುಷಿಪಟ್ಟು ಅವಳನ್ನ ಬರ್ಮಾಡ್ಕೊಂಡ. ಅನಘ, ಏನಪ್ಪಾ ಹೀರೋ, ಹೇಳ್ದೆ ಕೇಳ್ದೆ ಮದುವೆಯಾಗಿದೆಯಂತೆ, ಹೌದಾ ಅಂತ ಕೇಳಿದ್ಲು ಅನಘ. ಹೌದು ಅನಘ, ಹೀಗೆ ಆತುರದಲ್ಲಿ ಆಯಿತು ಅಷ್ಟೇ ಅಂತ ಹೇಳ್ದ. ಹ್ಞೂ, ಹುಡುಗಿ ಹೇಗೆ ನಮ್ಮ ಸ್ಟೇಟಸ್ಗೆ ಹೊಂತಾಳಾ ಅಂತ ಕೇಳಿದ್ಲು. ಅವಳ ಉದ್ದೇಶ ಏನು ಅಂತ ಅಲೋಕ್ಗೆ ತಿಳಿದಿಲ್ಲದೆ ಇದ್ದಿದ್ರೂ ಕೂಡ ಎಲ್ಲರೂ ಕೇಳುವಂತೆ ಇವಳು ಕೂಡ ಕೇಳ್ತಾ ಇದ್ದಾಳೆ. ಆದರೆ ಸದ್ಯ ಅದನ್ನು ಕೇಳಿಸ್ಕೊಳ್ಳೋಕೆ ಇಲ್ಲಿ ತನ್ನ ಹೆಂಡತಿ ಇಲ್ಲ ಅಂತ ಸಮಾಧಾನ ಪಟ್ಕೊಂಡ. ಅನಘ, ನನಗೆ ಪ್ರೀತಿ ಹಾಗೆ ಪ್ರೀತಿಸೋ ವ್ಯಕ್ತಿಗಳಷ್ಟೇ ಮುಖ್ಯ, ನನಗೆ ಆಸ್ತಿ ಅಂತಸ್ತೆಲ್ಲ ಮುಖ್ಯ ಅಲ್ಲ ಅಂತ ಹೇಳ್ದ. ಹ್ಞೂ, ನೀನು ಬಿಡಪ್ಪ, ಕೇವಲ ಬೆರಳೆಣಿಕೆಯಷ್ಟು ವರ್ಷಗಳಲ್ಲೇ ತನ್ನ ಕಂಪ್ನಿಯನ್ನು ಟಾಪ್ ಒಂದನೇ ಸ್ಥಾನದಲ್ಲಿ ಇರಿಸಿರೋನು, ಹಾಗಾಗಿ ನಿನಗೆ ಆಸ್ತಿ ಅಂತಸ್ತೆಲ್ಲ ಮುಖ್ಯ ಆಗೋದಿಲ್ಲ ಅಂತ ವ್ಯಂಗ್ಯವಾಗೇ ಹೇಳಿದ್ಲು. ಓಕೆ, ನೀನು ನನ್ನ ಹೆಂಡತಿಯನ್ನು ನೋಡಿಲ್ಲ ಅಲ್ವಾ, ಇರು ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ದೋನು ಇಂಟರ್ಕಾಮ್ ಮೂಲಕ ಆರುಷಿಗೆ ಕಾಲ್ ಮಾಡಿ ತನ್ನ ಕ್ಯಾಬಿನ್ಗೆ ಬರುವಂತೆ ತಿಳಿಸ್ದ. ಆರುಷಿ ಬಂದ ನಂತರ ಅವಳ ಹತ್ರ ಹೋಗಿ ಅವಳ ಭುಜವನ್ನು ಬಳಸಿ she is my wife come P A ಅಂತ ಪರಿಚಯ ಮಾಡಿಕೊಟ್ಟ ಅಲೋಕ್. ಅವರಿಬ್ಬರು ಮುಂದೆ ನಗುಮುಖ ಹೊತ್ತ ಅನಘ ಮನಸ್ಸಲ್ಲಿ ಕಹಿ ಉಗುಳುವ ಅನುಭವ ಮಾಡಿಕೊಂಡು ಹೊಟ್ಟೆ ಉರ್ಕೊಂಡ್ಲು. ಆದರೂ ಅದನ್ನು ತೋರಿಸ್ಕೊಳ್ಳಿಲ್ಲ. ಆದರೆ ಅದ್ಯಾಕೋ ಆರುಷಿಗೆ ಅನಘ ಮೊದಲ ನೋಟದಲ್ಲೇ ಹಿಡಿಸ್ಲಿಲ್ಲ. ಆದರೂ ಅಲೋಕ್ನ ಫ್ರೆಂಡ್ ಅಂತ ಸುಮ್ಮನಾದ್ಲು ಅಷ್ಟೆ. ಆರುಷಿಯನ್ನ ನೋಡಿದ್ರೂ ನೋಡದೆ ಇರೋ ಹಾಗೆ ಮುಖ ಮಾಡಿದ ಅನಘ, ಅಲೋಕ್, ನಾನು ಬಂದ ವಿಷಯವನ್ನೇ ಹೇಳೋದು ಮರ್ತೆ ನೋಡು. ನಾನು ನಿನಗೆ ನನ್ನ ಕಂಪ್ನಿಯಿಂದ ಒಂದು ಪ್ರಾಜೆಕ್ಟ್ ಪ್ರಪೋಸಲ್ ತಂದಿದ್ದೀನಿ. ನಮ್ಮ ಕಂಪ್ನಿ ಜೊತೆ ನೀವು ಒಂದು ಪ್ರಾಜೆಕ್ಟನ್ನು ಕೊಲಾಬ್ರೇಟ್ ಮಾಡಿಕೊಳ್ಳಿ ಅಂತ ಹೇಳೋದಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿದ್ದು ಅಂತ ಹೇಳ್ದೋಗ ಅಲೋಕ್ ಕೂಡ ಖುಷಿಪಟ್ಟ. ಅಂದಹಾಗೆ ಅಲೋಕ್, ಈ ಪ್ರಾಜೆಕ್ಟನ್ನು ಖುದ್ದಾಗಿ ನೀನೇ ಹ್ಯಾಂಡಲ್ ಮಾಡಿ ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ ಕೇಳಿದ್ಲು ಅನಘ. ಸರಿ ಅನಘ, ನೀನು ಇಷ್ಟು ಕೇಳ್ತಾ ಇದೀಯಾ ಅಂತ ಅಂದಮೇಲೆ ನಾನೇ ಮುಂದೆ ನಿಂತು ಈ ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಿ ಕೊಡ್ತೀನಿ. ನೀನು ಇದರ ಬಗ್ಗೆ ಡೀಟೇಲ್ಸ್ ಎಲ್ಲವನ್ನ ಆರುಷಿ ಹತ್ರ ಕೊಡು, ನಾನು ಬೇರೆ ಅಲ್ಲ ಅವಳು ಬೇರೆ ಅಲ್ಲ ಅಂತ ಹೇಳಿದ್ದಕ್ಕೆ ಹೊಟ್ಟೆ ಉರ್ಕೊಂಡ್ರು ತೋರಿಸಿಕೊಳ್ಳದ ಅನಘ ಸರಿ ಅಂತ ಆರುಷಿ ಜೊತೆ ಅವಳ ಕ್ಯಾಬಿನ್ಗೆ ಹೋದ್ಲು. ಕೂತ್ಕೊಳ್ಳಿ ಅನಘ ಅಂತ ಹೇಳಿದ್ಲು ಆರುಷಿ. ಈಗ ಹೇಳಿ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ, ಅಥವಾ ಪೆನ್ಡ್ರೈವ್ ಇದೆಯಾ ಅಂತ ಕೇಳಿದ್ಲು.
ಆರುಷಿ, ಅಲೋಕ್ ನಿನ್ನನ್ನು ಹೇಗೆ ನೋಡ್ಕೊಳ್ತಿದ್ದಾನೆ ಅಂತ ಕೇಳಿದ್ಲು ಅನಘ. ಅವಳ ಮುಖವನ್ನೇ ಒಮ್ಮೆ ದಿಟ್ಟಿಸಿ ನೋಡಿದ್ಲು ಆರುಷಿ. ಪ್ರಾಜೆಕ್ಟ್ ವಿಷಯವಾಗಿ ಆಫೀಸಿಗೆ ಬಂದೋಳು ನನ್ನ ಮತ್ತು ಅಲೋಕ್ ನಡುವಿನ ಸಂಬಂಧದ ಬಗ್ಗೆ ಕೇಳೋ ಅವಶ್ಯಕತೆ ಆದರೂ ಏನಿದೆ ಅಂತ ಅಂದ್ಕೊಂಡ್ಲು. ನಂತರ ಅಲೋಕ್ ಫ್ರೆಂಡ್ ಅಂತ ಅಂದಮೇಲೆ ತಿಳ್ಕೊಳ್ಳೋಕೆ ಹೀಗೆಲ್ಲ ಕೇಳ್ತಾ ಇದ್ದಾರೆ ಅಂತ ಒಳ್ಳೆಯದನ್ನೇ ಯೋಚಿಸಿದೋಳು, ಅವರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಅಂದ್ಲು ಆರುಷಿ. ನಿಮ್ಮಿಬ್ಬರ ನಡುವೆ ಎಲ್ಲ ಸರಿ ಇದೆಯಾ? ಅಂದರೆ ಫಸ್ಟ್ ನೈಟ್ ಎಲ್ಲ ಮುಗ್ದಿದೆಯಾ ಅಂತ ಕೇಳಿದವಳ ಮಾತಿಗೆ ನಿಜಕ್ಕೂ ಈಗ ಆರುಷಿ ತುಂಬ ಮುಜುಗರಗೊಂಡ್ಲು. ಈ ವಿಷಯ ಎಲ್ಲ ಇವಳಿಗೆ ಯಾಕೆ ಬೇಕು ಅಂತ ಅಂದ್ಕೊಂಡ್ಲು. ಆದರೂ ನಮ್ಮಿಬ್ಬರ ನಡುವೆ ಇರೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಬೇರೆಯವ್ರ ಮುಂದೆ ತೋರಿಸ್ಕೋಬಾರ್ದು ಅಂತ ನಿರ್ಧಾರ ಮಾಡಿದೋಳು, ಇಬ್ಬರು ಒಬ್ರಿಗೊಬ್ರು ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದೀವಿ ಅಂತ ಅಂದಮೇಲೆ ಅದೆಲ್ಲ ಆಗಿರುತ್ತೆ ಅಲ್ವಾ ಅಂತ ಹೇಳಿದ್ಲು ಆರುಷಿ. ಅವಳ ಉತ್ತರಕ್ಕೆ ಅನಘಾಳ ಮುಖದಲ್ಲಿ ಬದಲಾವಣೆಯನ್ನ ಕಂಡಳು ಆರುಷಿ. ಸೂಕ್ಷ್ಮವಾಗಿ ಗಮನಿಸಿದ ಆರುಷಿಗೆ ಅನಘಾಳ ಮುಖ ಕ್ಷಣದಿಂದ ಕ್ಷಣಕ್ಕೆ ಅಸೂಯೆಯಿಂದ ಕೂಡಿದಂತೆ ಕಾಣ್ತು. ವಾಸ್ತವಕ್ಕೆ ಬಂದ ಅನಘ, ಹೌದಾ, ಸುಮ್ಮನೆ ಕೇಳಿದೆ ಅಷ್ಟೆ ಅಂತ ತನ್ನ ಪ್ರಾಜೆಕ್ಟ್ ಬಗ್ಗೆ ಹೇಳೋಕೆ ಮುಂದಾದೋಳ್ಗೆ ನಾಲಗೆ ಹೊರಳದೇ ಇದ್ದಾಗ ತಂದಿದ್ದ ಪೆನ್ಡ್ರೈವ್ ಒಂದನ್ನು ಅವಳ ಮುಂದೆ ಹಿಡಿದ್ಲು. ವಿಕ್ರಮ್ ಮತ್ತು ವಿಭಾ ಅವರಿಬ್ಬರ ನಡುವೆ ಇದ್ದ ಅಂತರ ಜರುಗಿ ಇಬ್ಬರು ಖುಷಿಯಿಂದಾನೇ ಇದ್ರು. ಆಫೀಸಿಗೆ ಬಂದಾಗ ಇಬ್ಬರು ಒಟ್ಟಿಗೆ ಟೀ ಟೈಮಿಗೆ ಕೆಫಿಟೇರಿಯಾಗೆ ಹೋಗೋದು, ಊಟಕ್ಕೂ ಒಟ್ಟಿಗೆ ಹೋಗೋದು, ಆಫೀಸ್ ಬಿಟ್ಟ ನಂತರ ಶಾಪಿಂಗ್, ಕಾಫಿ, ಚಾಟ್ಸ್ ಅಂತ ಹೀಗೆ ತಮ್ಮ ಲವ್ ಲೈಫ್ ಎಂಜಾಯ್ ಮಾಡ್ತಾ ಸುತ್ತಾಡ್ತಾ ತಮ್ಮ ಮುಂದಿನ ಜೀವನದ ಬಗ್ಗೆ ಕನಸು ಕಾಣ್ತಾ ಖುಷಿಯಿಂದಲೇ ಇದ್ರು. ಸ್ವಲ್ಪ ಹೊತ್ತಲ್ಲೇ ಸುಧಾರಿಸ್ಕೊಂಡ ಅನಘ ಮತ್ತೆ ತನ್ನ ಹಳೆ ಚಾಳಿಯನ್ನ ಶುರು ಮಾಡಿದ್ಲು. ತಂದಿರೋ ಪ್ರಾಜೆಕ್ಟ್ ಬಗ್ಗೆ ಆರುಷಿಗೆ ಅದನ್ನು ಲ್ಯಾಪ್ಟಾಪ್ನಲ್ಲಿ ನೋಡೋಕೆ ಬಿಡದೆ ತನ್ನ ಕಂಪನಿ ಬಗ್ಗೆ ಹಾಗೂ ತನ್ನ ತಂದೆ ಮಾಡಿರೋ ಆಸ್ತಿ ಅಂತಸ್ತಿನ ಬಗ್ಗೆ ಹೇಳುತ್ತಾ ಕೂತ್ಕೊಂಡಿದ್ಲು. ಈ ಥರ ಆದರೂ ಆರುಷಿಯನ್ನ ಕೀಳ್ ಮಾಡಬೇಕು ಅನ್ನೋ ಉದ್ದೇಶ ಅವಳದ್ದು. ತಡೆಯುವಷ್ಟು ತಡೆದ ಆರುಷಿ ಇವಳದ್ದು ಇವತ್ತಿಗೆ ಮುಗಿಯೋದಿಲ್ಲ ಅಂತ ಇಂಟರ್ಕಾಮ್ ತಗೊಂಡೋಳು ವಿಭಾಗೆ ಕಾಲ್ ಮಾಡಿ, ಎಷ್ಟು ಮಾತಾಡ್ತೀಯಾ ವಿಭಾ, ನಿಂಗೆ ಬಾಯಿ ನೋವಾಗೋದಿಲ್ವಾ? ಇಲ್ಲಿಗೆ ಬಂದಿರೋದು ಯಾವ ಕೆಲಸಕ್ಕೆ, ಅದನ್ನು ಮಾತ್ರ ಮಾಡು. ಕಂಪ್ನಿ ನಿಂಗೆ ಸಂಬಳ ಕೊಡ್ತಾ ಇರೋದು ಕೆಲಸ ಮಾಡೋದಕ್ಕೆ, ಹೀಗೆ ಕಂಡೋರ್ ಮುಂದೆ ಕೂತು ತನ್ನ ಬಗ್ಗೆ ಪಟ್ಟಂಗ ಹೊಡ್ಕೊಂಡು ಕೂರೋದಕ್ಕಲ್ಲ. ನಿನಗೆ ಈ ಪ್ರಾಜೆಕ್ಟನ್ನು ಮಾಡಿಕೊಡೋಕೆ ನಮ್ಮಂತಹ ಕಂಪ್ನಿಗಳು ಎಷ್ಟೋ ಇರ್ಬೋದು, ನನಗೂ ಹಾಗೆ ನಿನ್ನಂತಹ ಎಂಪ್ಲಾಯ್ಗಳು ತುಂಬ ಜನ ಇರ್ತಾರೆ ಅಂತ ಉಲ್ಟಾ ಹೇಳಿ ಗದರಿದ ತಕ್ಷಣವೇ ಅನಘ ತನಗೆ ಅಂತ ತಿಳ್ಕೊಂಡು ಸುಮ್ಮನೆ ಆದ್ಲು. ಆರುಷಿಗೂ ಸ್ವಲ್ಪ ಸಮಾಧಾನ ಆಯಿತು. ಅಲೋಕ್ ಫ್ರೆಂಡ್ ಅಂತ ಅವಳಿಗೆ ಬೈಯೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಒದ್ದಾಡಿದ್ಲು. ಕೊನೆಗೆ ಇದೇ ಐಡಿಯಾ ಸರಿ ಅಂತ ಈ ರೀತಿ ಮಾಡಿದ್ಲು. ಅಲೋಕ್ ಏನಾದರೂ ಕೇಳಿದ್ರೆ ಹೇಳಿದ್ರಾಯ್ತು ಅಂತ ಅಂದ್ಕೊಂಡೋಳು ಧೈರ್ಯ ಮಾಡಿ ಈ ರೀತಿ ಮಾತಾಡಿದ್ಲು.
ಬೆಳಗ್ಗೆ ಎದ್ದ ಅನನ್ಯ ಬೇಗ ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದ್ಲು. ಆಗಲೇ ಸಮಯ ಏಳುವರೆ ಆಗಿತ್ತು. ಅಯ್ಯೋ, ಇವತ್ತು ತುಂಬ ಲೇಟಾಗಿ ಎದ್ಬಿಟ್ಟೆ ಅಂತ ಅಂದ್ಕೊಂಡೋಳೆ ಸ್ನಾನ ಮುಗಿಸಿ ರೆಡಿಯಾದೋಳು ಕೆಳಗಡೆ ಬಂದ್ಲು. ಬರ್ತಾ ಇದ್ದೋಳು, ಗುಡ್ ಮಾರ್ನಿಂಗ್, ಸಾರಿ ಅಥರ್ವ, ಇವತ್ತು ಸ್ವಲ್ಪ ಲೇಟಾಯಿತು, ಎಚ್ಚರನೇ ಆಗಲಿಲ್ಲ ಅಂತ ಹೇಳ್ತಾ ಬಂದವಳನ್ನು ನೋಡಿ ಸಣ್ಣಗೆ ನಕ್ಕ. ಮೊದಲಿಗೆ ದೇವರ ಮನೆಗೆ ಹೋಗಿ ಹಳೆ ಹೂವನ್ನೆಲ್ಲ ತೆಗೆದು ಹೊಸ ಹೂವನ್ನು ಮುಡಿಸಿ ದೇವರ ದೀಪ ಹಚ್ದೋಳು ಹಿಂದೆ ತಿರುಗುವಷ್ಟರಲ್ಲಿ ಅವಳಿಗೆ ಕಾಫಿ ಕಪ್ ಕೊಟ್ಟಿದ್ದ ಅಥರ್ವ. ನಾನೇ ಮಾಡ್ಕೋತಾ ಇದ್ದೆ, ಸುಮ್ಮನೆ ನನ್ನಿಂದ ನಿಮಗೆ ತೊಂದರೆ ಅಂತ ಹೇಳುತ್ತಾ ಕಾಫಿ ಕಪ್ ತಗೊಂಡು thanks ಅಂತ ಹೇಳಿ ಕಾಫಿ ಕುಡಿದ್ಲು. ಹಾಗೇನಿಲ್ಲ, ನಾನು ಕೂಡ ಇನ್ನೂ ಕಾಫಿ ಕುಡ್ದಿರಲಿಲ್ಲ, ನಿನಗೆ ವೆಯ್ಟ್ ಮಾಡ್ತಾ ಇದ್ದೆ. ಕೆಲಸಕ್ಕೆ ಸಹಾಯ ಮಾಡಲೇಬೇಕು ಅಂತಿದ್ರೆ ಉಪ್ಪಿಟ್ಟು ಮಾಡೋ ತಯಾರಿಯಲ್ಲಿದ್ದೀನಿ, ನೀನು ಬಂದು ತರಕಾರಿ ಹೆಚ್ಚಿಕೊಡು, ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದಾಗ ಸರಿ ಅಂತ ತಲೆ ಆಡಿಸಿ ಖಾಲಿಯಾದ ಕಾಫಿ ಕಪ್ಪನ್ನು ತಗೊಂಡು ಹೋಗಿ ಸಿಂಕಲ್ಲಿಟ್ಟು ಅಲ್ಲೇ ಇದ್ದ ತರಕಾರಿಯನ್ನು ಹೆಚ್ಚೋಕೆ ಶುರು ಮಾಡಿದ್ಲು. ಕೆಲವು ನಿಮಿಷಗಳ ನಂತರ ಬಂದ ಅಥರ್ವ ನಿಧಾನವಾಗಿ ಅನನ್ಯಾಳ ಹಿಂದೆ ಬಂದು ಸೊಂಟವನ್ನು ಹಿಡಿದು ತಬ್ಬಿ ಅವಳ ಭುಜದ ಮೇಲೆ ತಲೆಯಿಟ್ಟ. ಅನನ್ಯ ಕಂಪಿಸಿದಳು. ಇನ್ನೇನು ಚಾಕು ಕೈ ಬಿಡಬೇಕು ಅನ್ನೋಷ್ಟರಲ್ಲಿ ಹಿಡಿತದಿಂದ ಸಡಿಲ ಮಾಡಿ ನಿಂತ ಭಂಗಿಯಲ್ಲೇ ಅವಳ ಕೈಯನ್ನು ಹಿಡಿದು ತರಕಾರಿಯನ್ನು ಕಟ್ ಮಾಡೋಕೆ ಶುರು ಮಾಡ್ದ. ಯಾಕನು ನನ್ನ ಹಿಡ್ತ ನಿಂಗೆ ಇರ್ಸು ಮುರ್ಸು ಆಗ್ತಿದ್ಯಾ ಅಂತ ಕೇಳಿದ ಅಥರ್ವನ ಮಾತಿಗೆ ಏನು ಉತ್ತರಿಸ್ಬೇಕು ಅಂತಾನೆ ತಿಳಿಲಿಲ್ಲ ಅನನ್ಯಾಳಿಗೆ. ಅದು ಹಾಗೇನಿಲ್ಲ, ಸಡನ್ನಾಗಿ ಬಂದು ಹಿಡ್ಕೊಂಡ್ರಲ್ಲ, ಹಾಗಾಗಿ ನನಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿಲಿಲ್ಲ ಅಂತ ಅಂದ್ಲು. ಸರಿ, ಈಗ ತಿಳಿತಲ್ಲ ನಾನೇ ನಿನ್ನ ಹಿಡ್ಕೊಂಡಿದ್ದು ಅಂತ, ರಿಯಾಕ್ಟ್ ಮಾಡು ಅಂತ ಹೇಳ್ದ. ಪಾಪ ಅನನ್ಯ ಈಗ ನಿಜಕ್ಕೂ ಗಾಬರಿಯಾದ್ಲು. ಅವಳು ಸುಮ್ಮನೆ ಇದ್ದಿದ್ದನ್ನು ಕಂಡು ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿತಿಲ್ವಾ ಅಂತ ಕೇಳ್ದೋನು ಅವಳ ಕೊರಳಿಗೆ ನಿಧಾನವಾಗಿ ತನ್ನ ತುಟಿಯನ್ನು ಸವರುತ್ತಾ ಪುಟ್ಟ ಮುತ್ತಿಟ್ಟ. ಉಸಿರು ಬಿಗಿ ಹಿಡಿದು ಶಿಲೆಯಂತೆ ನಿಂತುಬಿಟ್ಲು ಅನನ್ಯ. ನಡುಗುವ ಧ್ವನಿಯಿಂದ ಅ ಅಥರ್ವ ಅಂತ ಕರೆದ್ಲು. ಆದರೆ ಮುಂದೆ ಮಾತಾಡಬೇಕಾಗಿದ್ದ ಮಾತುಗಳು ಗಂಟಲಲ್ಲೇ ಉಳಿದ್ವು. ಹ್ಞೂ, ನಾನೇ, ಮುಂದೆ ಹೇಳು ಅಂತ ಅಂದವನ ಸಂಯಮದ ಕಟ್ಟೆ ಒಡೆಯುವ ಎಲ್ಲ ಲಕ್ಷಣಗಳು ಕಂಡುವು. ಅವಳ ಮೇಲಿನ ಹಿಡಿತ ಬಿಗಿ ಆಗ್ತಾ ಇತ್ತು. ಅಥರ್ವ, ನನ್ನನ್ನು ಮದುವೆ ಮಾಡ್ಕೊಳ್ಳಿ ಅಂತ ಒಂದೇ ಸರ್ತಿ ಕೇಳಿದ್ಲು ಅನನ್ಯ. ಅವಳ ಮಾತಿಗೆ ಅವಳನ್ನು ಹಿಂದೆ ಸರಿಸ್ದೋನು ಅವಳನ್ನು ಒಮ್ಮೆ ಮೇಲಿಂದ ಕೆಳಗೆ ನೋಡ್ದ. ಅವಳ ಕೈಯಿಂದ ಚಾಕು ತಗೊಂಡೋನು ಚಕಚಕನೆ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಒಂದು ಚಿಕ್ಕ ಕುಕ್ಕರಿಗೆ ಹಾಕಿ ಬೇಯೋಕೆ ಇಟ್ಟ. ಮತ್ತೊಂದು ಕಡೆ ಹುರಿದ ರವೆಯನ್ನು ಎತ್ತಿಟ್ಕೊಂಡೋನು ಒಗ್ಗರಣೆ ಹಾಕಿ ತರಕಾರಿ ಬೆಂದ ನಂತರ ಆ ತರಕಾರಿಯನ್ನು ಉಪ್ಪಿಟ್ಟಿನ ಬಾಣಲೆಗೆ ಹಾಕಿ ರವೆ ಹಾಕ್ದ. ಉಪ್ಪಿಟ್ಟನ್ನು ರೆಡಿ ಮಾಡ್ದ.
ಆದರೆ ಅನನ್ಯ ತಿಳ್ಕೊಂಡಿದ್ದೇ ಬೇರೆ. ಈ ಅಥರ್ವ ನನ್ನನ್ನು ಟೈಮ್ ಪಾಸ್ಗೆ ಪ್ರೀತಿ ಅಂತ ಹೇಳಿ ನನ್ನನ್ನು ಉಪಯೋಗಿಸ್ಕೊಳ್ಳೋಕೆ ನೋಡ್ತಿರ್ಬೋದಾ? ಎಷ್ಟೇ ಆಗಲಿ ಹಿಂದು ಮುಂದು ಇಲ್ದೋಳಲ್ವಾ ನಾನು? ಇದ್ದ ಅಪ್ಪ ಅಮ್ಮ ಕೂಡ ಕೆಟ್ಟ ಕೆಲಸಗಳನ್ನೆಲ್ಲ ಮಾಡಿ ಜೈಲಲ್ಲಿ ಜೀವಾವಧಿ ಶಿಕ್ಷೆಗೆ ತುತ್ತಾಗಿದ್ದಾರೆ. ಇನ್ನು ಆರುಷಿ ಅಕ್ಕ, ಅವಳಿಗೆ ನಾನು ಕೊಡಬಾರ್ದ ಕಷ್ಟಗಳನ್ನೆಲ್ಲ ಕೊಟ್ಟಿದ್ದೀನಿ. ಅವಳ ಗಂಡನನ್ನೇ ಕಿತ್ಕೊಳ್ಳೋಕೆ ನೋಡ್ದೋಳು ನಾನು. ಇನ್ನು ನನಗೆ ನೆರವಾಗಿ ಹೇಗೆ ಬರ್ತಾಳೆ? ಈ ಅಥರ್ವ ಒಮ್ಮೆ ನನ್ನ ಶೀಲವನ್ನೇ ದೋಚಿದ್ದಾರೆ. ಇವರಿಗೆ ಮತ್ತೊಮ್ಮೆ ನನ್ನನ್ನು ಉಪಯೋಗಿಸ್ಕೊಳ್ಳೋ ಆಸೆಯಾಗಿದೆ. ಅದಕ್ಕೆ ಈ ಪ್ರೀತಿ ಪ್ರೇಮ ಅಂತ ಎಲ್ಲ ನನ್ನ ಮುಂದೆ ಹೇಳ್ತಿದ್ದಾನೆ ಅಷ್ಟೇ. ಇಲ್ಲದೇ ಇದ್ದರೆ ನಾನು ಮದುವೆ ಆಗು ಅಂತ ಹೇಳಿದ ತಕ್ಷಣವೇ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಒಪ್ಕೋತಾ ಇದ್ದ, ಅಥವಾ ಇನ್ನೂ ಸ್ವಲ್ಪ ದಿನ ಬಿಟ್ಟು ಆಗೋಣ ಅಂತ ಏನಾದರೂ ಒಂದು ಹೇಳಿ ಸಮಾಧಾನ ಮಾಡ್ತಾ ಇದ್ದ. ಹೀಗೆ ನನ್ನನ್ನು ದೂರ ಮಾಡ್ತಿರ್ಲಿಲ್ಲ ಅಂತ ಅಂದ್ಕೊಂಡೋಳು ಹಾಲಲ್ಲಿದ್ದ ಸೋಫಾ ಮೇಲೆ ಕೂತ್ಕೊಂಡು ಯೋಚನೆಯಲ್ಲೇ ಮುಳುಗಿದ್ಲು. ಹಲೋ ಮಿಸ್ ಅನನ್ಯ, ನಿಮ್ಮ ಯೋಚನಾ ಲಹರಿಯಿಂದ ಹೊರಗಡೆ ಬಂದು ಉಪ್ಪಿಟ್ಟಾಗಿದೆ, ಬಿಸಿ ಬಿಸಿ ಇದ್ದಾಗಲೇ ತಿನ್ನೋಕೆ ಚಂದ, ಬಂದು ತಿಂದರೆ ನಾವು ಕೂಡ ಆಫೀಸ್ಗೆ ಹೋಗೋ ಮನಸ್ಸು ಮಾಡ್ಬೋದು ಅಂತ ನಾಟಕವಾಗಿ ಹೇಳ್ದ ಅಲೋಕ್. ಆದರೆ ಅದು ಅವಳ ಕಿವಿಗೆ ವ್ಯಂಗ್ಯವಾಗಿ ಕೇಳಿಸ್ತು. ಇಲ್ಲ ಅಥರ್ವ, ಯಾಕೋ ಹಸ್ವಿಲ್ಲ, ಈಗಿನೂ ಕಾಫಿ ಕುಡ್ದಿದ್ದೀನಿ, ನೀವು ತಿಂಡಿಯನ್ನು ತಿಂದು ಹೊರಡಿ, ನಾನು ಸ್ವಲ್ಪ ಹೊತ್ತು ಬಿಟ್ಟು ತಿಂತೀನಿ ಅಂತ ಹೇಳಿ ಡೈನಿಂಗ್ ಟೇಬಲ್ ಹತ್ರ ಬಂದೋಳು ಅವನಿಗೆ ಉಪ್ಪಿಟ್ಟನ್ನು ಬಡಿಸೋಕೆ ಮುಂದಾದ್ಲು. ಅವನಿಂದ ಮನಸ್ಸಿಗೆ ಎಷ್ಟೇ ನೋವಾದರೂ ಅವರ ಮನೆಯಲ್ಲಿದ್ದಾಗ ದುಡಿದು ತಿನ್ನಬೇಕು ಅಂತ ಅವಳು ಇತ್ತೀಚೆಗಷ್ಟೇ ಮಾಡಿಕೊಂಡ ಪಾಲಿಸಿಯಾಗಿತ್ತು. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಕೆಲಸಗಳನ್ನು ಇನ್ನು ಮುಂದೆ ಮಾಡಬೇಕು ಅಂತ ನಿರ್ಧರಿಸಿದ್ಲು. ಹಾಗಾದರೆ ಅಥರ್ವ ಅನನ್ಯಳನ್ನ ಮದುವೆ ಆಗೋದಿಲ್ವಾ? ಅನನ್ಯ ಊಹಿಸಿದಂತೆ ಅಥರ್ವ ಅವಳನ್ನ ಟೈಮ್ ಪಾಸ್ ಪ್ರೀತಿ ಮಾಡ್ತಿದ್ದಾನ? ಅನಘಾಳ ನಿಜ ಉದ್ದೇಶ ತಿಳಿದ್ರೆ ಅಲೋಕ್ ಮುಂದೇನು ಮಾಡ್ತಾನೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.